ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸರ್ಜಾಪುರ ಗ್ರಾಮದ ಒಂದು ಸಮಾಜ ಸೇವಕರು. ಸುಮಾರು ಹತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಭಾಗದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಸನ್ಮಾನ್ಯ ಶ್ರೀ ಸೈಯದ್ ಖಾದರ್ ಪಾಷಾ ಅಲಿಯಾಸ್ ಸಲಾಮತ್ ರವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ಅಸ್ಸಲಾಮು ಅಲೈಕುಂ, ಎಲ್ಲರಿಗೂ ನಮಸ್ಕಾರ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ಸೈಯದ್ ಖಾದರ್ ಪಾಷಾ. ಎಲ್ಲರೂ ನನಗೆ ಪ್ರೀತಿಯಿಂದ ಸೈಯದ್ ಸಲಾಮತ್ ಅಂತ ಕರೀತಾರೆ.
ಹ್ಮ್
ನಾನು ಈ ಸರ್ಜಾಪುರ, ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿ ತುಂಬಾ ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್ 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 ಸರ್, ಮತ್ತೆ ತಾವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್ ಈಗ?
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀನಿ.
ಸರ್, ನಿಮ್ಮ ಒಂದು ಸೇವೆ ಒಂದು ಹತ್ತು ವರ್ಷಗಳಿಂದ ಇದೆ ಅಂತ ಹೇಳಿದ್ರಿ.
ಹೌದು.
ಹತ್ತು ವರ್ಷದಲ್ಲಿ ಯಾವ ರೀತಿ ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್ ಇದುವರೆಗೆ?
ಈ ಹತ್ತು ವರ್ಷಗಳಿಂದ ಸಮಾಜ ಸೇವೆ, ಬಡವರಿಗೆ ಏನೇ ಒಂದು ವಿಚಾರ ಇರಲಿ, ಅವರು ನನ್ನವರೆಗೂ ಬಂದು ಹೇಳಿದರೆ ನಾನು ಮತ್ತೆ ನನಗೆ ಸಪೋರ್ಟ್ ಮಾಡೋರು ಎಲ್ಲರೂ ಸೇರಿ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ದೀರಿ.
ಹ್ಮ್
ಒಂದು ಮನೆ ವಿಚಾರ ಆಗಲಿ, ಒಂದು ರೇಷನ್ ವಿಚಾರ ಆಗಲಿ ಮನೆಗೆ, ಮತ್ತೆ ಹೆಣ್ಮಕ್ಳ ಮದುವೆ ಆಗಲಿ, ಬೇರೆಯವ್ರದ್ದು ಏನೇ ಒಂದು ಅವ್ರವರೆಗೂ ಗೋರ್ಮೆಂಟಿಂದ ಏನು ತಲುಪಿಸ್ಬೇಕಾಗಿದೆ ಅದು ತಲುಪಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಆ ಥರ ನಾವು ತಲುಪಿಸಿದ್ದೀರಿ.
ಹ್ಮ್ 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 ಹ್ಮ್
ಮತ್ತೆ ಏನೇ ಒಂದು ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ಒಂದು ಅವ್ರಿಗೆ ಹಕ್ಕು ಸಿಗ್ಬೇಕಾಗಿದೆ ಅದನ್ನು ನಾವು ತಲುಪಿಸಿದ್ದೀರಿ. ಮತ್ತೆ ಅದೇ ಥರದಲ್ಲಿ ನಮ್ಮ ಕೊರೋನಾ ಟೈಮಲ್ಲಿ ತುಂಬಾನೇ ಒಂದು ನಾವು ಹೇಳಕ್ಕಾಗಲ್ಲ, ಆ ಥರ ಒಂದು ಇದಾಗಿದೆ ಪರಿಸ್ಥಿತಿ ಇತ್ತು ಆಗ.
ಹ್ಮ್ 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 ಪರಿಸ್ಥಿತಿ ಇತ್ತು ಆಗ. ಹ್ಮ್ ಹ್ಮ್
ಆ ಟೈಮಲ್ಲಿ ನಮ್ಮ ಕೈಯಲ್ಲಿ ಆದಷ್ಟು ಮೆಡಿಕಲ್ ಕಿಟ್ ಆಗಲಿ, ರೇಷನ್ ವಿತರಣೆ ಆಗಲಿ, ಅವ್ರವ್ರ ಮನೆಯವ್ರಿಗೂ ಏನು ಅವ್ರಿಗೆ ಸೌಲಭ್ಯ ಬೇಕು, ಯಾಕಂದ್ರೆ ಯಾರು ಈಚೆ ಬರಕ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅವರು ಏನ್ ಬೇಕು ಅದು ಮಾಡಿದಿರಿ. ಮತ್ತೆ ಕರೋನಾ ಟೈಮಲ್ಲಿ ತುಂಬಾನೇ ಜನರು ಸತ್ತಿದ್ದಾರೆ.
ಹ್ಮ್
ನಮಗೆ ಗೊತ್ತಿರೋ ಏನಿದೆ, ನಮ್ಮವ್ರಿಗೂ ಏನ್ ಬಂದು ಹೇಳಿದ್ದಾರೆ, ಅವ್ರಿಗೆ ನಾವು ಏನ್ ಸಪೋರ್ಟ್ ಮಾಡ್ಬೇಕು ಅವ್ರಿಗೂ ನಿಮ್ಮ ಸರ್.
ಹ್ಮ್ ಇದು ಶವ ಸಂಸ್ಕಾರ ಎಲ್ಲ ಮಾಡಿದ್ದೀರಾ?
ಹೌದು, ಶವ ಸಂಸ್ಕಾರ ಎಲ್ಲ ಮಾಡಿದ್ದೀವಿ.
ಹ್ಮ್
ಇಲ್ಲ ಅವ್ರ ಊರವರೆಗೂ ತಲುಪಿಸ್ಬೇಕಾಗುತ್ತೆ, ಬೇರೆ ಊರಿಂದ ಬಂದು ಇಲ್ಲಿ ಇರ್ತಾ ಇದ್ರು, ಅವರು ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಊರವರೆಗೂ ನಾವು ಹೋಗ್ಬೇಕು ಅಂದ್ರೆ ಅವ್ರಿಗೂ ನಾವು ಸಪೋರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನಮ್ಮ ಸರ್ಜಾಪುರದ ಯುವಕರು ಏನ್ ದಾರಿ ತಪ್ಪಿದ್ರು ತಪ್ಪುತ್ತಾರೆ, ಅವ್ರಿಗೂ ಒಂದು ಒಳ್ಳೆ ದಾರಿ ತೋರಿಸುವಂತ ಕೆಲಸನೂ ನಾವು ಮಾಡಿದ್ದೀರಿ.
ಹ್ಮ್ ಹ್ಮ್
ಇದುವರೆಗೂ ನಾನು ಏನು ಸಮಾಜ ಸೇವೆ ಮಾಡಿದ್ದೀನಿ, ಮುಂದಿನ ದಿನಗಳಲ್ಲೂ ಇದೇ ರೀತಿ ನಾನು ಸಮಾಜ ಸೇವೆ ಮಾಡ್ತೀನಿ. ನನಗೆ ಇದುವರೆಗೂ ಏನು ಸಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಹಿರಿಯರು, ನಮ್ಮ ದೊಡ್ಡವರು, ನಮ್ಮ ಫ್ರೆಂಡ್ಸು, ಇನ್ ಮುಂದೆನೂ ನೀವು ನನಗೆ ಸಪೋರ್ಟ್ ಕೊಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಂತೀನಿ. ನಿಮ್ಮ ಸಪೋರ್ಟ್ ನನ್ನ ಜೊತೆ ಇದ್ರೆ ನಾನು ಮುಂದೆ ಕೆಲಸ ಮಾಡ್ಕೊಂಡು ಇದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸರ್, ತಾವು ಈಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಈ ಭಾಗದಲ್ಲಿ ಇದ್ದೀರಾ ಸರ್.
ಹೌದು
ಈ ಭಾಗ ಸರ್ಜಾಪುರ ಭಾಗದಲ್ಲಿ ನಿಮ್ಮ ಒಂದು ಪಕ್ಷದ ಸಂಘಟನೆಗಾಗಿ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಈ ಭಾಗದಲ್ಲಿ ಕಾಂಗ್ರೆಸ್ ಹಿಡಿತ ಹೇಗಿದೆ ಸರ್?
ಸರ್, ಇದು ಕಾಂಗ್ರೆಸ್ ಅಲ್ಲಿ ನಾನೊಂದು ಸಾಮಾನ್ಯ ಕಾರ್ಯಕರ್ತ.
ಹ್ಮ್
ನಮ್ಮ ಮುಖಂಡರಿದ್ದಾರೆ, ಸದ್ದಾಮ್ ಅವರಾಗ್ಲಿ, ಶ್ರೀನಿವಾಸ್ ಅವರಾಗ್ಲಿ, ಮತ್ತೆ ನಮ್ಮಕ್ಕ ನಸೀಬುನ್ನಿಸಾ, ಇನ್ನ ಕೆಲವರು ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲರೂ ಎಲ್ಲರೂ ಸೇರಿ ಒಂದು ಕಾಂಗ್ರೆಸ್ ಪಕ್ಷ ಒಳ್ಳೇದಾಗಿ ಕಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇನ್ನು ಮುಂದೆನು ಇವ್ರ ಜೊತೆಗೆ ನಾವು ಎಲ್ಲ ಸೇರಿ, ನಮ್ಮ ಯೂತ್ಸ್ ನಾವೆಲ್ಲ ಸೇರಿ ಒಂದು ಒಳ್ಳೆ ಕಾಂಗ್ರೆಸ್ ಪಕ್ಷವನ್ನು ಕಟ್ತೀರಿ
ಹ್ಮ್ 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 ಕಟ್ತೀರಾ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ, ನಿಮ್ಮ ಒಂದು ಊರಿನ ಮತದಾರರು ನಿಮ್ಮ ಅಕ್ಕವರಾದ ನಸೀಬುನ್ನಿಸ್ ಅವರಿಗೆ ಎರಡು ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೌದು,
ಮತ್ತೆ ನೀವು ಫ್ಯೂಚರಲ್ಲಿ ಈ ಒಂದು ಕಣಕ್ಕೆ ಇಳಿಯಲು ಸಿದ್ಧವಾಗಿದ್ದೀರಾ. ಇವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ನಮ್ಮ ಸರ್ಜಾಪುರ ಮತದಾರರು ನಮ್ಮ ಅಕ್ಕಾಗಿ ಎರಡು ಸಲ ಗೆಲ್ಸಿರೋದಕ್ಕೆ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಸಬ್ಕು ಮೈ ಶುಕ್ರಿಯಾ ಬೋಲ್ನಾ ಚಾಹತಾ ಹೂಂ.
ಹ್ಮ್.
ಮುಂದಿನ ದಿನಗಳಲ್ಲಿ ನಾನು ಎಲೆಕ್ಷನ್ಗೆ ನಿಲ್ತೀನಿ. ಇದುವರೆಗೂ ನಾನು ಏನ್ ನನ್ನ ಕೈಯಲ್ಲಾದಷ್ಟು ಒಂದು ಸೋಷಿಯಲ್ ವರ್ಕ್ ಮಾಡ್ಕೊಂಡ್ ಬಂದಿದ್ದೀನಿ. ಇನ್ ಮುಂದೆನೂ ನಾನು ಅದೇ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು.
ಸರ್, ತಾವು ಈ ಒಂದು ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹತ್ತು ವಾರ್ಡ್ ಇದೆ. ಈ ಹತ್ತು ವಾರ್ಡ್ ಅಲ್ಲಿ ಯಾವ ವಾರ್ಡ್ ಅಲ್ಲಿ ನಿಮ್ಮ ಒಂದು ಚುನಾವಣೆ ಎದುರಿಸಬೇಕಂತ ಇದ್ದೀರಾ ಸರ್?
ನಾನು ನಾಲ್ಕನೇ ವಾರ್ಡಲ್ಲಿ ಚುನಾವಣೆ
ಹ್ಮ್. ಬರೀ ನಾಲ್ಕೇನ, ಬೇರೆ ಯಾವ್ದಾದ್ರು ವಾರ್ಡಲ್ಲೂ ಅವಕಾಶ ಸಿಕ್ಕಿದ್ರು ಮಾಡ್ತೀರಾ ಸರ್?
ನಾಲ್ಕನೇ ವಾರ್ಡಲ್ಲಿ ಮಾಡ್ಬೇಕಂತ ಇದ್ದೀನಿ. ಬೇರೆ ವಾರ್ಡಲ್ಲಿ ಅವಕಾಶ ಸಿಕ್ಕಿದ್ರೆ ಮಾಡ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com at social media ಪರವಾಗಿ ಸರ್ ಧನ್ಯವಾದ.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸರ್ಜಾಪುರ ಈ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಸರಿಸುಮಾರು ಒಂದು ಹತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಬಂದಿರುವಂತಹ ಸನ್ಮಾನ್ಯ ಶ್ರೀ ಸೈಯದ್ ಖಾದರ್ ಪಾಷಾ ಅಲಿಯಾಸ್ ಸಲಾಮತ್ ರವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.